ಓಂ Sri Lalita Sahasranama Stotram ಅರ್ಥದೊಂದಿಗೆ ಶ್ಲೋಕ ನೂರ ಒಂದು. ಕಾಲರಾತ್ರ್ಯಾದಿ ಶಕ್ತ್ಯೋಗ ಆವೃತ ಅಂದರೆ ಕಾಳರಾತ್ರಿ ಇತ್ಯಾದಿ ಶಕ್ತಿವೃಂದದಿಂದ ಸಂವೃತಳಾಗಿರುವವಳು. ಸ್ನಿಗ್ಧೌದನ ಪ್ರಿಯ, ತುಪ್ಪದ ಅನ್ನವನ್ನು ಮೆಚ್ಚುವವಳು. ಮಹಾವೀರೇಂದ್ರ ವರದ, ಪರಾಕ್ರಮ ವೀರರಿಗೆ ಅನುಗ್ರಹಿಸುವವಳು. ರಾಕಿಣ್ಯಂಬಾ ಸ್ವರೂಪಿಣಿ, ರಾಕಿಣೀ ಮಾತಾ ಸ್ವರೂಪಳು. ಮಣಿಪುರಾಬ್ಜ ನಿಲಯ, ಮಣಿಪೂರ ಕಮಲವೆಂಬ ಯೋಗ ಚಕ್ರದಲ್ಲಿರುವವಳು. ವದನತ್ರಯ ಸಂಯುತ, ಆಕಾಶ ವಾಯು ಅಗ್ನಿ ತತ್ವಗಳುಳ್ಳ ಮೂರು ಮುಖಗಳುಳ್ಳವಳು. ವಜ್ರಾದಿಕಾಯುಧೋಪೇತ, ವಜ್ರ ಶಕ್ತಿ ದಂಡ ಆಯುಧಗಳನ್ನು ಮೂರು ಕೈಗಳಲ್ಲಿ ಹಿಡಿದು ನಾಲ್ಕನೇ ಕೈಯಲ್ಲಿ ಅಭಯ ಹಸ್ತವಿರುವವಳು. ಡಾಮರ್ಯಾದಿಭಿರಾವೃತ, ಡಾಮರಿ ಇತ್ಯಾದಿ ಶಕ್ತಿಗಳಿಂದ ಆವೃತಳು. ರಕ್ತವರ್ಣ, ಕೆಂಪು ಮಿಶ್ರಿತ ರಕ್ತ ಬಣ್ಣದವಳು. ಮಾಂಸನಿಷ್ಠ, ಶರೀರದ ಮಾಂಸಕ್ಕೆ ಅಭಿಮಾನಿ ದೇವತೆಯಾಗಿರುವವಳು. ಗೂಢಾನ್ನ ಪ್ರೀತ ಮಾನಸ, ಬೆಲ್ಲದಿಂದ ಮಾಡಿದ ಅನ್ನದಲ್ಲಿ ಪ್ರಿಯ ಮನಸ್ಸಿನವಳು. ಸಮಸ್ತ ಭಕ್ತ ಸುಖದ, ಎಲ್ಲ ಭಕ್ತರಿಗೂ ಸುಖದಾತಳು. ಲಾಕಿನ್ಯಂಬಾ ಸ್ವರೂಪಿಣಿ, ಲಾಕಿಣಿ ಮಾತಾ ಸ್ವರೂಪಳು. ಸ್ವಾಧಿಷ್ಠಾನಾಂಬುಜಗತ ಅಂದರೆ ಸ್ವಾಧಿಷ್ಠಾನ ಕಮಲವೆಂಬ ಯೋಗಚಕ್ರದಲ್ಲಿ ಇರುವವಳು. ಚತುರ್ವಕ್ತ್ರ ಮನೋಹರ, ಆಕಾಶ ವಾಯು ಅಗ್ನಿ ಜಲತತ್ವಗಳುಳ್ಳ ನಾಲ್ಕು ಮುಖಗಳಿಂದ ಮನೋಹರಳಾದವಳು. ಶೂಲಾದ್ಯಾಯುಧ ಸಂಪನ್ನ, ನಾಲ್ಕು ಕೈಗಳಲ್ಲಿ ತ್ರಿಶೂಲ ಪಾಶ ಕಪಾಲ ಅಂಕುಶ ಆಯುಧ ಸಂಪನ್ನಳು. ಪೀತವರ್ಣ, ಹಳದಿ ಬಣ್ಣವುಳ್ಳವಳು. ಅತಿಗರ್ವಿತ, ಬಹುದರ್ಪದವಳು. ಮೇಧೋನಿಷ್ಠ, ಮೇಧಸ್ಸಿಗೆ ಅಭಿಮಾನಿ ದೇವತೆಯಾಗಿರುವವಳು. ಮಧುಪ್ರೀತ, ಜೇನುತುಪ್ಪವನ್ನು ಇಷ್ಟಪಡುವವಳು. ಬಂದಿನ್ಯಾದಿ ಸಮನ್ವಿತ, ಬಂದಿನಿ ಭದ್ರಕಾಳಿ ಮಹಾಮಾಯ ಯಶಸ್ವಿನಿ ರಾಕ ಲಂಬೋಸ್ತಿ ಶಕ್ತಿ ಯೋಧೆಯರನ್ನ ಹೊಂದಿರುವವಳು. ದದನ್ನಾಸಕ್ತ ಹೃದಯ, ಮೊಸರನ್ನವನ್ನ ಆಸಕ್ತಿಯಿಂದ ಬಯಸುವವಳು. ಕಾಕಿನಿ ರೂಪಧಾರಿಣಿ, ಕಾಕಿನಿ ರೂಪವನ್ನ ಹೊಂದಿರುವಂಥವಳು. ಮೂಲಾಧಾರಾಂಬುಜಾರೂಢ, ಮೂಲಾಧಾರ ಕಮಲವೆಂಬ ಯೋಗಚಕ್ರದಲ್ಲಿ ನೆಲೆಸಿರುವವಳು. ಪಂಚವಕ್ತ್ರ, ಆಕಾಶ ವಾಯು ಅಗ್ನಿ ಜಲ ಪೃಥ್ವಿ ತತ್ವಗಳುಳ್ಳ ಐದು ಮುಖಗಳಿಂದ ಕೂಡಿದವಳು. ಅಸ್ಥಿ ಸಂಸ್ಥಿತ, ಮೂಳೆಗಳ ಅಭಿಮಾನಿ ದೇವತೆಯು. ಅಂಕುಶಾದಿ ಪ್ರಹರಣ, ಅಂಕುಶ ಕಮಲ ಮತ್ತು ಪುಸ್ತಕಗಳನ್ನು ಕೈಗಳಲ್ಲಿ ಹಿಡಿದು ಇನ್ನೊಂದು ಕೈಯಲ್ಲಿ ಜ್ಞಾನ ಮುದ್ರೆಯನ್ನು ಧರಿಸಿದವಳು. ವರದಾದಿ ನಿಷೇವಿತ, ವರದಾ ಶ್ರೀಶಂದ ಸರಸ್ವತಿ ಈ ನಾಲ್ವರು ಶಕ್ತಿ ದೇವತೆಯಿಂದ ಸೇವೆ ಪಡೆಯುತ್ತಿರುವವಳು. ಮುದ್ಗೌದನಾಸಕ್ತ ಚಿತ್ತ ಹೆಸರುಬೇಳೆ ಹುಗ್ಗಿಯ ಆಹಾರದಲ್ಲಿ ಆಸಕ್ತಳಾದ ಮನದವಳು. ಸಾಕಿನ್ಯಂಬಾ ಸ್ವರೂಪಿಣಿ ಸಾಕಿನೀ ಮಾತೆಯ ಸ್ವರೂಪದಲ್ಲಿ ಇರುವವಳು. ಆಜ್ಞಾ ಚಕ್ರಾಬ್ಜ ನಿಲಯ ಆಜ್ಞಾಚಕ್ರವೆಂಬ ಯೋಗಚಕ್ರ ಕಮಲದಲ್ಲಿ ನೆಲೆಸಿರುವವಳು. ಶುಕ್ಲವರ್ಣ ಎಲ್ಲ ಬಣ್ಣಕ್ಕೂ ಮೂಲ ಮತ್ತು ಶ್ರೇಷ್ಠವಾದ ಬಿಳಿ ಬಣ್ಣದವಳು. ಷಡಾನನ ಆಜ್ಞಾಚಕ್ರದಲ್ಲಿ ಆರು ಮುಖಗಳುಳ್ಳ ಶ್ರೀದೇವಿಯು. ಮಜ್ಜಾ ಸಂಸ್ಥಾ ಶರೀರದ ಮಜ್ಜಾಧಾತುವಿನ ಅಭಿಮಾನಿ ದೇವತೆಯು. ಹಂಸವತಿ ಮುಖ್ಯಶಕ್ತಿ ಸಮನ್ವಿತ ಹಂಸವತಿ ಕ್ಷಮಾವತಿ ಎನ್ನುವ ದೇವತಾ ಶಕ್ತಿಯರಿಂದ ಸಮಾವೃತಳಾಗಿರುವವಳು. ಹರಿದ್ರಾನೈಕ ರಸಿಕ ಕೇಸರಿ ಅನ್ನದ ಆಹಾರದಲ್ಲಿ ಆಸಕ್ತಳು. ಹಾಕಿನಿ ರೂಪಧಾರಿಣಿ ಹಾಕಿನಿ ರೂಪ ಉಳ್ಳವಳು. ಸಹಸ್ರದಲ ಪದ್ಮಸ್ಥ ಸಹಸ್ರಾರ ಕಮಲವೆಂಬ ಯೋಗಚಕ್ರದಲ್ಲಿ ನೆಲೆಸಿರುವವಳು. ಸರ್ವವರ್ಣೋಪಶೋಭಿತ ಎಲ್ಲ ಅಕ್ಷರಗಳಿಂದ ಹಾಗೂ ಅಕ್ಷರಗಳು ಸುಪ್ತವಾಗಿ ಸೂಚಿಸುವ ಮಾತೃಕೆಯರಿಂದ ಶೋಭಿತಳು. ಸರ್ವಾಯುಧಧರ ಎಲ್ಲ ಬಗೆಯ ಆಯುಧಗಳನ್ನು ಧರಿಸಿರುವವಳು. ಶುಕ್ಲ ಸಂಸ್ಥಿತ ವೀರ್ಯದ ಅಭಿಮಾನಿ ದೇವತೆ ಬೀಜ ಸ್ವರೂಪಳು. ಸರ್ವತೋಮುಖಿ ಎಲ್ಲ ಕಡೆಗೂ ಮುಖವುಳ್ಳವಳು. ಸರ್ವೋದನ ಪ್ರೀತ ಚಿತ್ತ ಎಲ್ಲ ಬಗೆಯ ಅನ್ನದ ಆಹಾರದಲ್ಲೂ ಇಷ್ಟವಾದ ಮನದವಳು. ಯಾಕಿನ್ಯಂಬಾ ಸ್ವರೂಪಿಣಿ ಯಾಕಿನೀ ಮಾತೆಯ ಸ್ವರೂಪಳು. ಸ್ವಾಹಾ ಸ್ವಧಾ ಶ್ರೀದೇವಿಯು ಯಜ್ಞೇಶ್ವರನ ಪತ್ನಿಯರಾದ ಸ್ವಾಹ ಮತ್ತು ಸ್ವಧಾ ಸ್ವರೂಪಿಣಿಯಾಗಿರುತ್ತಾಳೆ. ಅಮತಿಹಿ ಅ ಅಂದರೆ ಬ್ರಹ್ಮ, ಮತಿ ಅಂದರೆ ಜ್ಞಾನ, ಬ್ರಹ್ಮಜ್ಞಾನವನ್ನು ಹೊಂದಿರುವಂಥವಳು. ಮೇಧಾ ವಿವೇಚನಾ ಸ್ವರೂಪಳು. ಶ್ರುತಿ ಶ್ರುತಿ ಸ್ವರೂಪಳಾಗಿರುವವಳು. ಸ್ಮೃತಿ ಸ್ಮೃತಿ ಸ್ವರೂಪಳಾಗಿರುವವಳು. ಅನುತ್ತಮ ತನಗಿಂತ ಪರಮೋತ್ಕೃಷ್ಟರಾದವರು ಇಲ್ಲದವಳು. ಪುಣ್ಯಕೀರ್ತಿ ಪುಣ್ಯಾಚರಣೆಯ ಕೀರ್ತಿ ಸ್ವರೂಪಳು. ಪುಣ್ಯಲಭ್ಯ ಪುಣ್ಯಾಚರಣೆಗಳಿಂದ ದೊರಕುವವಳು. ಪುಣ್ಯಶ್ರವಣ ಕೀರ್ತನ ಪುಣ್ಯಪ್ರದವಾದುದರ ಶ್ರವಣ ಕೀರ್ತಿ ಸ್ವರೂಪಳು. ಪುಲೋಮಚಾರ್ಜಿತ ಅಂದರೆ ಪುಲೋಮನ ಮಗಳು, ಇಂದ್ರನ ಪತ್ನಿ, ಪುಲೋಮಜಳಿಂದ ಶಚಿದೇವಿಯಿಂದ ಅರ್ಚಿತಳು. ಅವ್ಯಕ್ತ ಕಂಟಕಗಳಿಂದ ಬಿಡುಗಡೆಗೊಳಿಸುವವಳು. ಗುಂಗುರು ಕೂದಲು ಹೊಂದಿದವಳು ಯಾರು? ಬರ್ಬರಾಲಕ. ಬಂಧಮೋಚಿನಿ ಅಂದರೆ ಅವ್ಯಕ್ತ ಕಂಟಕಗಳಿಂದ ಬಿಡುಗಡೆಗೊಳಿಸುವವಳು. ಬರ್ಬರಾಲಕ ಗುಂಗುರು ಕೂದಲನ್ನು ಹೊಂದಿರುವಂಥವಳು. ವಿಮರ್ಶರೂಪಿಣಿ ನಿತ್ಯ ಅನಿತ್ಯದ ಕುರಿತು ವಿವೇಚಿಸುವ ಶಕ್ತಿ ಸ್ವರೂಪಳು. ವಿದ್ಯಾರೂಪಿಣಿಯು. ವಿಯದಾದಿ ಜಗತ್ಪ್ರಸೂಹು ಆಕಾಶ ಆಕಾಶಾಂತರ್ಗತವಾಗಿರುವ ಜಗತ್ತನ್ನು ಪ್ರಸವಿಸಿರುವವಳು. ಸರ್ವವ್ಯಾಧಿ ಪ್ರಶಮನಿ ಎಲ್ಲ ರೋಗಗಳನ್ನು ಉಪಶಮನಗೊಳಿಸುವವಳು. ಸರ್ವ ಮೃತ್ಯು ನಿವಾರಿಣಿ, ಎಲ್ಲ ಮೃತ್ಯುಗಳನ್ನು ನಿವಾರಿಸುವವಳು. ಅಗ್ರಗಣ್ಯ, ಪ್ರಸಿದ್ಧಿಯಲ್ಲಿ ಪ್ರಥಮಳು. ಅಚಿಂತ್ಯ ರೂಪ, ಕಲ್ಪನೆಗೆ ನಿಲುಕದ ರೂಪದವಳು. ಕಲಿ ಕಲ್ಮಶ ನಾಶಿನಿ, ಕಲಿಯುಗದ ಪಾಪಗಳನ್ನು ನಾಶ ಮಾಡುವವಳು. ಕಾತ್ಯಾಯಿನಿ, ತೇಜಸ್ಸಿನ ಪ್ರಕಾಶದ ಕಾತ್ಯಾಯನಿಯು. ಕಾಲಹಂತ್ರಿ, ಮೃತ್ಯು ಭಯ ವಿನಾಶಕಳು. ಕಮಲಾಕ್ಷ ನಿಷೇವಿತ, ವಿಷ್ಣು ಕಮಲಾಕ್ಷನಿಂದ ಪೂಜಿಸಲ್ಪಡುವವಳು. ತಾಂಬೂಲ ಪೂರಿತ ಮುಖಿ, ತಾಂಬೂಲದಿಂದ ಆನಂದಿತವಾದ ಬಾಯುಳ್ಳವಳು. ದಾಡಿಮೀ ಕುಸುಮ ಪ್ರಭ, ದಾಳಿಂಬೆ ಪುಷ್ಪದಂತೆ ಪ್ರಕಾಶಿತಳು. ಮೃಗಾಕ್ಷಿ, ಜಿಂಕೆಯ ಕಣ್ಣಿನಂತವಳು. ಮೋಹಿನಿ, ಮೋಹಿನೀ ಸ್ವರೂಪಳು. ಮುಖ್ಯ, ಮೊದಲಿಗಳಾದ ಜಗನ್ಮಾತೆ ಪ್ರಧಾನಳು. ಮೃಡಾನಿ, ಶಿವನ ಪತ್ನಿಯಾಗಿ ಸೌಖ್ಯಾನಂದ ಅನುಗ್ರಹಿಸುವವಳು. ಮಿತ್ರರೂಪಿಣಿ, ಸೂರ್ಯಪ್ರಕಾಶ ಸ್ವರೂಪಳು, ಬಂಧು ಸ್ವರೂಪಳು. ನಿತ್ಯತೃಪ್ತ, ಯಾವಾಗಲೂ ಸಂತೃಪ್ತಳಾಗಿರುವವಳು. ಭಕ್ತನಿಧಿ, ಭಕ್ತರಿಗೆ ಸಂಪತ್ತಾಗಿರುವವಳು. ನಿಯಂತ್ರಿ, ಜಗತ್ತಿನ ನಿಯಾಮಕಳು. ನಿಖಿಲೇಶ್ವರಿ, ವಿಶ್ವಾಡಳಿತಕ್ಕೆ ಒಡೆಯಳು. ಮೈತ್ರ್ಯಾದಿವಾಸನಾಲಭ್ಯ ಅಂದರೆ ಮೈತ್ರಿ, ಕರುಣೆ, ಮುದಿತ, ಉದಾಸೀನ ಗುಣಗಳಿರುವವರಿಗೆ ಲಭ್ಯಳು. ಓಕೆ, ಅವೆಲ್ಲ ಗುಣಗಳಿದ್ರೆ ಮಾತ್ರ ಅವಳು ಸಿಗ್ತಾಳೆ. ಮೈತ್ರಿಯಲ್ಲಿರಬೇಕು, ಕರುಣೆಯಲ್ಲಿರಬೇಕು, ಯಾವಾಗಲೂ ಸಂತೋಷವಾಗಿರಬೇಕು, ಉದಾಸೀನವಾಗಿರಬಾರ್ದು, ಅಂಥವರಿಗೆ ಅವಳು ಲಭ್ಯಳು. ಮಹಾಪ್ರಳಯ ಸಾಕ್ಷಿಣಿ, ಬ್ರಹ್ಮಾಂಡದ ಉಪಸಂಹಾರಕ್ಕೆ ಸಾಕ್ಷಿಯಾಗಿರುವವಳು. ಪರಾಶಕ್ತಿ, ಪರಬ್ರಹ್ಮ ಶಕ್ತಿ ಸ್ವರೂಪಳು. ಪರಾನಿಷ್ಠ, ಪರಬ್ರಹ್ಮತ್ವದಲ್ಲಿಯೇ ಆಸಕ್ತಳಾದ ಪರಮ ಪವಿತ್ರಳು. ಪ್ರಜ್ಞಾನಘನ ರೂಪಿಣಿ, ಸಕಲ ಜ್ಞಾನಾಂತರ್ಗತಳಾದ ಶುದ್ಧ ಜ್ಞಾನ ಸಂಪನ್ನಳು. ಮಾಧ್ವಿಪಾನಾಲಸ, ಸುಧಾಮೃತ ಪಾನದಿಂದ ಆನಂದ ಮಗ್ನಳಾಗಿರುವವಳು. ಮತ್ತ, ಆನಂದಾತಿಶಯದಿಂದ ಉನ್ಮತ್ತಿ ಸ್ಥಿತಿಯಲ್ಲಿರುವವಳು. ಮಾತೃಕಾವರ್ಣ ರೂಪಿಣಿ, ಅಕ್ಷರಮಾಲ ತತ್ವದವಳು. ಮಹಾಕೈಲಾಸ ನಿಲಯ, ಮಹಾಕೈಲಾಸವೆನಿಸಿದ ಸಹಸ್ರಾರ ಚಕ್ರದಲ್ಲಿ ಇರುವವಳು. ಮೃಣಾಲ ಮೃದುದೋರ್ಲತ, ತಾವರೆ ದಂಟಿನಂತೆ ಮೃದುವಾದ ಬಾಹುಲತೆಯನ್ನು ಹೊಂದಿರುವವಳು. ಮಹನೀಯ, ಮಹಾಮಹಿಮ ಸ್ವರೂಪಳು. ದಯಾಮೂರ್ತಿ, ಕರುಣಾಸ್ವರೂಪಳು. ಮಹಾ ಸಾಮ್ರಾಜ್ಯಶಾಲಿನಿ, ಮಹಾಚಕ್ರವರ್ತಿನಿಯೂ ಅವಳೇ ಆಗಿದ್ದಾಳೆ. ಆತ್ಮವಿದ್ಯಾ, ಆತ್ಮ ಸಾಕ್ಷಾತ್ಕಾರದ ಕೃಪೆಗೈಯುವ ವಿದ್ಯಾಸ್ವರೂಪಳು. ಮಹಾವಿದ್ಯಾ, ಸಕಲ ಜ್ಞಾನ ಸಂಪನ್ನಳು. ಶ್ರೀವಿದ್ಯಾ, ಶ್ರೀವಿದ್ಯಾ ಸ್ವರೂಪಿಣಿಯು. ಕಾಮಸೇವಿತ, ಮನ್ಮಥನಿಂದ ಪೂಜಿತಳು. ಶ್ರೀ ಷೋಡಶಾಕ್ಷರೀ ವಿದ್ಯಾ, ನಾದಬ್ರಹ್ಮದ ಶ್ರೀ ಷೋಡಶಾಕ್ಷರೀ ವಿದ್ಯಾ ಸ್ವರೂಪಳು. ತ್ರಿಕೂಟ, ಸೂರ್ಯನಾಡಿ, ಚಂದ್ರನಾಡಿ, ಸುಷುಮ್ನಾಡಿ ಈ ಮೂರೂ ನಾಡಿಗಳೂ ಸೇರುವ ಸ್ಥಳವಾದ ಭ್ರೂಮಧ್ಯ ಸ್ವರೂಪಳು. ಗಂಗಾ, ಯಮುನಾ, ಸರಸ್ವತಿ ಮೂರೂ ಸೇರುವ ತ್ರಿಕೂಟವೆಂದು ಶ್ರೀ ಶಂಕರಾಚಾರ್ಯರು ಯೋಗ ತಾರಾವಳಿಯಲ್ಲಿ ಹೇಳಿರುತ್ತಾರೆ. ಈ ತ್ರಿಕೂಟ ಅಂದರೆ ಭ್ರೂಮಧ್ಯೆ. ಭ್ರೂಮಧ್ಯೆಯಲ್ಲಿ ಏನಾಗಿರುತ್ತೆ ಅಂದರೆ ಸೂರ್ಯನಾಡಿ, ಚಂದ್ರನಾಡಿ, ಸುಷುಮ್ನ ನಾಡಿ ಎಲ್ಲವೂ ಕೂಡ ಸೇರುವಂಥದ್ದಾಗಿರುತ್ತೆ. ಗಂಗಾ, ಯಮುನಾ, ಸರಸ್ವತಿ ಕೂಡುವುದು ಅಂತ ಹೇಳಿ ನಮ್ಮ ಶಂಕರಾಚಾರ್ಯರು ಹೇಳಿರುವುದಾಗಿರುತ್ತೆ.
ಕಾಮಕೋಟಿಕ, ಸದಾಶಿವನೇ ಗತಿಯುಳ್ಳವಳು. ಕಟಾಕ್ಷ ಕಿಂಕರೀಭೂತ ಕಮಲಾಕೋಟಿ ಸೇವಿತ, ಕಿರುನೋಟ ಮಾತ್ರದಿಂದಲೇ ಕಿಂಕರಿಯರಾದ ಕೋಟಿ ಲಕ್ಷ್ಮಿಯರಿಂದ ಸೇವಿತಳಾಗಿರುವಂಥವಳು. ಶಿರಸ್ಥಿತ, ಶಿರಸ್ಸಿನ ಬ್ರಹ್ಮರಂಧ್ರದ ಸಹಸ್ರಾರದಲ್ಲಿ ನೆಲೆಸಿರುವವಳು. ಚಂದ್ರನಿಭ, ಚಂದ್ರನಂತೆ ಕಾಂತಿಯುಳ್ಳವಳು. ಭಾಲಸ್ಥ, ಭೂಮಧ್ಯ ಬಿಂದುವಿನಲ್ಲಿ ವಾಸಿಸುವವಳು. ಇಂದ್ರಧನುಪ್ರಭ, ಕಾಮನ ಬಿಲ್ಲಿನಂತೆ ಪ್ರಕಾಶಿತಳು. ಹೃದಯಸ್ಥ, ಹೃದಯದಲ್ಲಿ ನೆಲೆಸಿರುವವಳು. ರವಿಪ್ರಖ್ಯ, ಸೂರ್ಯನಂತೆ ಕಾಂತಿಯುಳ್ಳವಳು. ತ್ರಿಕೋಣಾಂತರ ದೀಪಿಕಾ, ಶ್ರೀಚಕ್ರದ ತ್ರಿಕೋಣ ಮಧ್ಯದಲ್ಲಿ ದೀಪದಂತಿರುವವಳು. ದಾಕ್ಷಾಯಿಣಿ, ದಕ್ಷ ಬ್ರಹ್ಮನ ಮಗಳಾದ ದಾಕ್ಷಾಯಿಣಿ. ದೈತ್ಯಹಂತ್ರಿ, ರಾಕ್ಷಸರನ್ನ ನಾಶ ಮಾಡುವವಳು. ದಕ್ಷ ಯಜ್ಞ ವಿನಾಶಿನಿ, ದಕ್ಷ ಯಜ್ಞವನ್ನ ನಾಶ ಮಾಡಿದವಳು. ದರಾಂದೋಲಿತ ದೀರ್ಘಾಕ್ಷಿ, ತನ್ನ ಕಡೆಗಣ್ಣೋಟದಿಂದಲೇ ಭಯ ಬಾಧೆ ಕಷ್ಟಗಳನ್ನು ನಿವಾರಿಸುವವಳು. ದರಾಹ ಸೋಜ್ವಲನ್ಮುಖಿ, ಮಂದಹಾಸದಿಂದ ಹೊಳೆಯುತ್ತಿರುವ ಮುಖದವಳು. ಗುರುಮೂರ್ತಿ, ಗುರುಸ್ವರೂಪದಿಂದ ಅಜ್ಞಾನವೆಂಬ ಅಂಧಕಾರವನ್ನು ಹೋಗಲಾಡಿಸುವವಳು. ಶ್ರೀ ಕುಂಡಲಿನಿಯೇ ಗುರುಸ್ವರೂಪ ಮಹಿಮೆಯುಳ್ಳದ್ದಾಗಿದ್ದರಿಂದ ಶ್ರುತಿಯಲ್ಲಿ ಕುಂಡಲಿನಿ ಜ್ಞಾನಿ ಶಕ್ತಿಗೃಹಂ ಎಂದು ಹೇಳಲಾಗಿದೆ. ಗುಣನಿಧಿ, ಸಕಲ ದೈವೀ ಗುಣ ಸಂಪನ್ನಳು. ಗೋಮಾತಾ, ಗೋಮಾತೆಯಾಗಿರುವವಳು. ಗುಹಜನ್ಮಭುಹು, ಷಣ್ಮುಖ ಸ್ವಾಮಿಯ ಮಾತೆಯಾಗಿರುವವಳು. ದೇವೇಶಿ, ದೇವತೆಗಳ ಒಡೆಯಳು. ದಂಡನೀತಿಸ್ಥ, ನಿಗ್ರಹ ಮಾರ್ಗದಲ್ಲಿ ಸ್ಥಿತಳಾಗಿರುವವಳು. ದಹರಾಕಾಶ ರೂಪಿಣಿ, ದಹರಾಕಾಶ ರೂಪಿಣಿಯಾದ ಪರಬ್ರಹ್ಮಳು. ಪ್ರತಿ ಪ್ರನ್ಮುಖ್ಯ ರಾಕಾಂತ ತಿಥಿಮಂಡಲ ಪೂಜಿತ, ಪ್ರತಿಪದೆಯಿಂದ ಹುಣ್ಣಿಮೆಯವರೆಗಿನ ತಿಥಿಗಳ ಕ್ರಮದಿಂದ ಪೂಜಿತಳು. ಕಲಾತ್ಮಿಕ, ಸರ್ವ ಕಲೆಗಳಿಗೂ ಆತ್ಮಸ್ವರೂಪಳು. ಕಲಾನಾಥ, ಕಲೆಗಳಿಗೆ ಒಡೆಯಳು. ಕಾವ್ಯಾಲಾಪ ವಿನೋದಿನಿ, ಕಾವ್ಯಪಠಣ ಶ್ರವಣಗಳಿಂದ ವಿನೋದಿಸುವವಳು. ಸಚಾಮರ ರಮಾವಾಣಿ ಸವ್ಯ ದಕ್ಷಿಣ ಸೇವಿತ, ಎಡಬಲಗಳಲ್ಲಿ ಲಕ್ಷ್ಮೀ ಸರಸ್ವತಿಯರಿಂದ ಚಾಮರ ಬೀಸುವ ಸೇವೆಯನ್ನ ಹೊಂದತಕ್ಕವಳು. ಆದಿಶಕ್ತಿ, ಆದಿಶಕ್ತಿಯಾದವಳು. ಅಮೇಯ, ಎಲ್ಲೆಡೆಯೂ ಯಾವಾಗಲೂ ಸಂಪೂರ್ಣವಾಗಿರುವ ಪ್ರಮಾಣವೆಂಬ ಅಳತೆಗೆ ಒಳಪಡದವಳು. ಆತ್ಮ, ಜೀವಾತ್ಮ ಸ್ವರೂಪಿಣಿಯು. ಪರಮ, ಯಸ್ಯಾಸಾ ಪರಮ, ಪರಮೋತ್ಕೃಷ್ಟ ಸಂಪತ್ತಿನಿಂದ ಕೂಡಿದವಳು. ಪಾವನಾಕೃತಿ, ಪವಿತ್ರ ರೂಪವುಳ್ಳವಳು. ಅನೇಕ ಕೋಟಿ ಬ್ರಹ್ಮಾಂಡ ಜನನಿ, ಬಹುಕೋಟಿ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿರುವವಳು. ದಿವ್ಯ ವಿಗ್ರಹ, ರಮಣೀಯ ರೂಪದವಳು ಸ್ವರೂಪಳು. ಕ್ಲೀಂಕಾರಿ, ಕ್ಲೀಂ ಬೀಜಾಕ್ಷರ ಉತ್ಪತ್ತಿ ಮಾಡಿದವಳು ಮತ್ತು ಅದೇ ಸ್ವರೂಪದವಳು. ಕೇವಲ, ಮತ್ತೊಂದಿಲ್ಲದ ಅದ್ವಿತೀಯಳು. ಗುಹ್ಯ, ಇಂದ್ರಿಯಗಳಿಗೆ ಸಿಗದ ಗೋಪ್ಯಳು. ಕೈವಲ್ಯ ಪದದಾಯಿನಿ, ವಿದೇಹ ಮುಕ್ತಿಯನ್ನು ದಯಪಾಲಿಸುವವಳು. ತ್ರಿಪುರ, ತ್ರಿಮೂರ್ತಿಗಳಿಗೂ ಪುರಾತನಳಾದ ಪರಬ್ರಹ್ಮ ಸ್ವರೂಪಿಣಿಯು. ದ್ವಿಜಗದ್ವಂದ್ಯ, ಮೂರ ಲೋಕಗಳಿಂದಲೂ ಪೂಜಿತಳು. ತ್ರಿಮೂರ್ತಿ, ಸೃಷ್ಟಿ ಸ್ಥಿತಿ ಲಯ ಕಾರ್ಯಗಳಿಗೆ ಬ್ರಹ್ಮ ವಿಷ್ಣು ರುದ್ರ ಹಾಗೂ ಸರಸ್ವತಿ ಲಕ್ಷ್ಮೀ ಪಾರ್ವತಿಯರ ತ್ರಿಮೂರ್ತಿ ಸ್ವರೂಪಳು. ತ್ರಿದಶೇಶ್ವರಿ, ದೇವತೆಗಳಿಗೆಲ್ಲ ಸ್ವಾಮಿನಿಯೂ ಈಶ್ವರಿಯು.
ತ್ರ್ಯಕ್ಷರಿ, ಓಂಕಾರದ ಅ ಉ ಮ ಐಂ ಹ್ರೀಂ ಶ್ರೀಂ ಐಂ ಕ್ಲೀಂ ಸೌ ಎಂಬ ಮೂರು ಬೀಜಾಕ್ಷರ ಸ್ವರೂಪಳು. ದಿವ್ಯ ಗಾಂಧಾಢ್ಯ, ಸುಗಂಧ ದ್ರವ್ಯಗಳ ಪರಿಮಳದಿಂದ ಪರಿಪೂರ್ಣಳಾಗಿರುವವಳು. ಸಿಂಧೂರ ತಿಲಕಾಂಚಿತ, ಸಿಂಧೂರ ತಿಲಕದಿಂದ ಅಲಂಕರಿಸಲ್ಪಟ್ಟವಳು. ಉಮಾ, ಪ್ರಣವ ಶಕ್ತಿ ಸ್ವರೂಪಿಣಿಯಾದ ಉಮೆಯು. ಶೈಲೇಂದ್ರ ತನಯ, ಪರ್ವತರಾಜ ಹಿಮವಂತನ ಪುತ್ರಿ ಪಾರ್ವತಿ ಶೈಲಜ. ಗೌರಿ, ವಿಷ್ಣುವಿನ ಸಹೋದರಿ ಗೌರಿಯು. ಗಂಧರ್ವ ಸೇವಿತ, ಗಂಧರ್ವರಿಂದ ಸೇವಿತಳು. ವಿಶ್ವಗರ್ಭ, ಬ್ರಹ್ಮಾಂಡವನ್ನ ಗರ್ಭದಲ್ಲಿ ಧರಿಸಿದವಳು. ಸ್ವರ್ಣಗರ್ಭ, ಹಿರಣ್ಯಗರ್ಭಳಾದ ಸ್ವಯಂ ಪ್ರಕಾಶವುಳ್ಳ ಗರ್ಭವುಳ್ಳವಳು. ಅವರದ, ಅಸುರರನ್ನು ನಿಗ್ರಹಿಸುವವಳು. ವಾಗದೀಶ್ವರಿ, ವಾಕ್ ಪ್ರತಿಷ್ಠಾನ ಸ್ವರೂಪಳು. ಧ್ಯಾನಗಮ್ಯ, ಧ್ಯಾನದ ಮೂಲಕ ದೊರೆಯುವವಳು. ಅಪರಿಚ್ಛೇದ್ಯ, ದೇಶ ಕಾಲಗಣನೆಗೆ ಸಿಗದ ಅಪರಿಚ್ಛೇದ್ಯಳು. ಜ್ಞಾನದ, ಬ್ರಹ್ಮಜ್ಞಾನದ ಕೃಪೆ ಮಾಡುವವಳು. ಜ್ಞಾನ ವಿಗ್ರಹ, ಯಾವಳಿಂದ ಜ್ಞಾನದ ವಿಸ್ತಾರ ಆಗುವುದೋ ಅವಳು ಶುದ್ಧ ಜ್ಞಾನ ರೂಪ ತಾಳಿದವಳು. ಸರ್ವ ವೇದಾಂತ ಸಂವೇದ್ಯ, ಸಕಲ ವೇದ ಸಿದ್ಧಾಂತದಿಂದ ಅರಿಯಲ್ಪಡತಕ್ಕವಳು. ಸತ್ಯಾನಂದ ಸ್ವರೂಪಿಣಿ, ಸತ್ಯ ಸ್ವರೂಪಳಾಗಿ ಆನಂದಿತಳು. ಲೋಪಾಮುದ್ರಾರ್ಚಿತ, ಲೋಪಾಮುದ್ರೆಯಿಂದ ಪೂಜಿತಳು. ಲೀಲಾಕ್ಲಪ್ತ ಬ್ರಹ್ಮಾಂಡ ಮಂಡಲ, ಲೀಲಾಜಾಲವಾಗಿ ರಚಿಸಿದ ಬ್ರಹ್ಮಾಂಡ ಮಂಡಲದವಳು. ಅದೃಶ್ಯ, ಸಾಮಾನ್ಯ ಕಣ್ಣಿಗೆ ಅಗೋಚರಳು. ದೃಶ್ಯರಹಿತ, ಬೇರೆ ಪದಾರ್ಥಗಳಂತೆ ಕಣ್ಣಿಗೆ ಕಾಣಲಾಗದ ಚೈತನ್ಯ ಸ್ವರೂಪಳು. ವಿಜ್ಞಾತ್ರಿ, ವಿಶೇಷ ತಿಳುವಳಿಕೆಯುಳ್ಳವಳು. ವೈದ್ಯವರ್ಜಿತ, ವೇದ್ಯವರ್ಜಿತ, ತಾನು ಇನ್ನು ತಿಳಿದುಕೊಳ್ಳಬೇಕಾಗಿರುವುದು ಏನೂ ಇಲ್ಲದವಳು. ಯೋಗಿನಿ, ಜೀವಾತ್ಮವು ಪರಮಾತ್ಮನೊಂದಿಗೆ ಸೇರುವ ಧ್ಯಾನ ಕಾರ್ಯ ಸ್ವರೂಪಿಣಿಯಾದ ಯೋಗಿನಿಯು. ಯೋಗದ, ಧ್ಯಾನಾದಿ ಯೋಗ ಮಾರ್ಗವನ್ನು ಅನುಗ್ರಹಿಸುವವಳು. ಯೋಗ್ಯ, ಯೋಗ ಮಾರ್ಗವನ್ನು ಅರಿತವರ ಸ್ವರೂಪಿಣಿಯು. ಯೋಗಾನಂದ, ಯೋಗದಲ್ಲಿನ ಆನಂದ ಸ್ವರೂಪಳಾದ ಯೋಗಾನಂದ. ಯುಗಂಧರ, ಜೀವಾತ್ಮನನ್ನು ಪರಮಾತ್ಮ ಸ್ವರೂಪದಲ್ಲಿ ಧರಿಸಿರುವವಳು. ಕೃತ, ತ್ರೇತ, ದ್ವಾಪರ, ಕಲಿಯುಗಗಳನ್ನು ಕೂಡ ಧರಿಸಿದವಳು ಯುಗಂಧರ. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿ, ಇಚ್ಛಾ ಜ್ಞಾನ ಕ್ರಿಯಾಶಕ್ತಿ ಸ್ವರೂಪಿಣಿಯಾದ ಶ್ರೀದೇವಿಯು ಸರ್ವಾಧಾರ, ಎಲ್ಲಕ್ಕೂ ಆಧಾರಳು. ಸುಪ್ರತಿಷ್ಠ, ಜಗತ್ತಿನಲ್ಲೆಲ್ಲ ಚೆನ್ನಾಗಿ ಸ್ಥಿತಳಾಗಿರುವವಳು. ಸದಸದ್ರೂಪಧಾರಿಣಿ, ಸದಸದ್ರೂಪಗಳನ್ನು ಧರಿಸಿದವಳು. ಓ ಇಲ್ಲಿಗೆ ಶ್ರೀ ಲಲಿತಾ ಸಹಸ್ರನಾಮದ ನೂರ ಮೂವತ್ತನೇ ಶ್ಲೋಕ ಮುಕ್ತಾಯಗೊಳ್ಳುತ್ತಾ ಇದೆ. ಮುಂದಿನ ಶ್ಲೋಕ ನೂರ ಮೂವತ್ತೊಂದನೇ ಶ್ಲೋಕದಿಂದ ಮುಂದಿನ ಭಾಗದಲ್ಲಿ ಶ್ರೀ ಲಲಿತಾ ಸಹಸ್ರನಾಮವನ್ನು ನೋಡೋಣ. ಓಂ ತತ್ಸತ್.